ಹೊನ್ನಾವರ ತಾಲೂಕಿನ ಚಂದಾವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಡ್ನೀರಿನ ರೈತ ಗುರುಪಾದ್ ಕೇಶವ ನಾಯ್ಕ ಅವರ ಅಡಿಕೆ ತೋಟಗಳಿಗೆ ಕಾಡು ಹಂದಿ ದಾಳಿ ನಡೆಸಿ ಮೂರು ವರ್ಷಗಳ ಸುಮಾರು ಐವತ್ತಕ್ಕೂ ಅಧಿಕ ಅಡಿಕೆ ಗಿಡಗಳನ್ನು ಮುರಿದು ಹಾನಿ ಮಾಡಿದೆ.
ಚಂದಾವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೊದ್ಕೆ ಶಿರೂರು, ಕಡ್ನೀರು, ಸಾಂತಗಲ್ ಭಾಗದಲ್ಲಿ ಕಾಡು ಹಂದಿಗಳ ಕಾಟ ಮಿತಿಮೀರಿದೆ. ರಾತ್ರಿ ತಂಡೋಪತಂಡವಾಗಿ ಬರುವ ಹಂದಿಗಳ ಹಿಂಡು ರೈತರ ತೋಟದ ಸಮೀಪ ಅವಿತು ಕುಳಿತು ತಡರಾತ್ರಿ ತೋಟಗಳಿಗೆ ಬಂದು ದಾಳಿ ನಡೆಸುತ್ತಿರುವುದು ರೈತರಿಗೆ ತಲೆನೋವಾಗಿ ಪರಿಣಮಿಸಿದೆ. ಈ ಹಿಂದೆ ತೋಟಗಳಿಗೆ ನುಗ್ಗುವ ಹಂದಿಗಳು ಬಾಳೆ ಗಿಡಗಳನ್ನು ತಿಂದು ಹಾನಿ ಮಾಡುತ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಬಾಳೆ, ಅಡಿಕೆ ಗಿಡಗಳನ್ನು ಮನಬಂದಂತೆ ತಿಂದು ಸಾಯಿಸುತ್ತಿರುವುದು ರೈತರಲ್ಲಿ ಇನ್ನಿಲ್ಲದ ಆತಂಕವನ್ನುಂಟು ಮಾಡುತ್ತಿದೆ. ಹಂದಿ ದಾಳಿಯನ್ನು ಹತೋಟಿಗೆ ತರಲು ರೈತರು ಮುಳ್ಳು ತಂತಿ, ಐಬಾಕ್ಸ್, ಬೇಲಿ ಇತ್ಯಾದಿ ಕ್ರಮಗಳನ್ನು ಕೈಗೊಂಡರೂ ಯಾವುದೇ ಪ್ರಯೋಜನವಾಗುತ್ತಿಲ್ಲ. ಐಬಾಕ್ಸ್ ವಿದ್ಯುತ್ ಸ್ಪರ್ಶವಾದರೂ ಹೆದರದೆ ಧೈರ್ಯವಾಗಿ ಮುನ್ನುಗ್ಗುತ್ತಿವೆ. ಇದರಿಂದ ರೈತರು ಪರ್ಯಾಯ ಮಾರ್ಗ ಇಲ್ಲದೆ ಕೈಚೆಲ್ಲಿ ಕುಳಿತಿದ್ದಾರೆ. ರೈತ ಗುರುಪಾದ್ ನಾಯ್ಕ್ ಅವರು ಮೂರು ವರ್ಷಗಳ ಹಿಂದೆ ಶ್ರಮಪಟ್ಟು ಆಳುಗಳನ್ನು ತೊಡಗಿಸಿಕೊಂಡು ಅಡಿಕೆ ಗಿಡಗಳನ್ನು ಗೊಬ್ಬರ ಇತ್ಯಾದಿಗಳನ್ನು ಹಾಕಿ ನಾಟಿ ಮಾಡಿದ್ರು. ನಾಟಿ ಮಾಡಿದ ಗಿಡಗಳನ್ನು ತುಂಡರಿಸಿ ಅಪಾರ ಪ್ರಮಾಣದಲ್ಲಿ ಹಾನಿ ಮಾಡಿದೆ. ಆ ಭಾಗದ ಅನೇಕ ರೈತರಿಗೆ ಹಂದಿ ಕಾಟ ಕೊಡುತ್ತಿದ್ದು, ಅರಣ್ಯ ಇಲಾಖೆಯ ಅಧಿಕಾರಿಗಳು ಸೂಕ್ತ ಗಮನ ಹರಿಸಿ ಆದ ಬೆಳೆ ನಷ್ಟಕ್ಕೆ ಪರಿಹಾರ ನೀಡಲು ಕ್ರಮ ಕೈಗೊಳ್ಳಬೇಕು ಎಂದು ಗುರುಪಾದ್ ನಾಯ್ಕ್ ಸೇರಿದಂತೆ ಅನೇಕ ರೈತರು ಅರಣ್ಯ ಇಲಾಖೆಯನ್ನು ಆಗ್ರಹಿಸಿದ್ದಾರೆ. Canara plus news, Honnavar.